ಹಾಯ್ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಸ್ಪೆಷಲ್ ಅಂತ ಹೇಳೋದಾದ್ರೆ, ಇವತ್ತು ವೈಕುಂಠ ಏಕಾದಶಿ. ನಾನು ದೇವಸ್ಥಾನದ ಹತ್ರ ಹೋಗೋಣ ಅಂತ ಅನ್ಕೊಂಡಿದ್ದೀನಿ, ಡೈಲಿ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆ ಏ ವೈಕುಂಠ ಏಕಾದಶಿ ಧನುರ್ಮಾಸದಲ್ಲಿ ಬರೋ ವೈಕುಂಠ ಏಕಾದಶಿ ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಕೂಡ ತಪ್ಪು ಮಾಡಿರ್ತೀವಿ, ಕೆಲವರು ಗೊತ್ತಿದ್ದು ತಪ್ಪು ಮಾಡಿರ್ತೀವಿ, ಕೆಲವರು ಗೊತ್ತಿಲ್ಲದೆ ತಪ್ಪು ಮಾಡಿರ್ತಾರೆ. ಆಗ್ ಆದ್ರೂ ನಮ್ಮ ಆತ್ಮಕ್ಕೆ ಮೋಕ್ಷ ಸಿಗ್ಬೇಕು ಅನ್ನೋದು ಪ್ರತಿಯೊಬ್ಬಲ್ಲೂ ಕೂಡ ಇರುತ್ತೆ. ಹಾಗಾಗಿ ಆ ಈ ವೈಕುಂಠ ಏಕಾದಶಿ ದಿನ ದೇವರ ದರ್ಶನ ಮಾಡಿದ್ರೆ ನಮಗೆ ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಆ ದೇವ್ರು ಇದ್ದಾನೆ ಅಂತ ನಂಬೋರ್ಗೆ ಎಲ್ಲರಿಗೂ ಕೂಡ ದೇವ್ರು ಮಾಡಿಸ್ತಿದ್ದಾನೆ ಅಂತ ಅನ್ಸುತ್ತೆ. ಕೆಲ ದೇವ್ ಕೆಲವರಿಗೆ ದೇವ್ರು ಇಲ್ಲ ಅನ್ನೋರ್ಗೆ ಎಲ್ಲವೂ ಕೂಡ ಕೋಇನ್ಸಿಡೆನ್ಸ್ ಅಂತ ಅನ್ಸುತ್ತೆ. ಕೆಲವರು ಮೌನ ವ್ರತ ಮಾಡುವ ಮೂಲಕ ಆಚರಣೆ ಮಾಡಿದ್ರೆ, ಕೆಲವರು ಉಪವಾಸ ಮಾಡ್ತಾರೆ ಅಂತ ಹೇಳ್ತಾ ಬನ್ನಿ. ನಾವು ಕೂಡ, ನಾನು ಯಾವುದೇ ರೀತಿ ವ್ರತ ಏನು ಮಾಡ್ತಿಲ್ಲ, ಬಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಾನು, ನನ್ನ ಮಗಳು, ನನ್ನ ಮಗ ಮೂರ್ ಜನನೂ ಕೂಡ ಹೋಗ್ತಾ ಇದೀವಿ. ಬನ್ನಿ, ನಾನು ಹೋಗ್ತಾ ಇರೋದು ಇಸ್ಕಾನ್ ಟೆಂಪಲ್ ಹತ್ರ. ಎಲ್ಲರೂ ಹೋಗಿರ್ತೀರಾ, ಕೆಲವರು ಹೋಗಕ್ಕಾಗಿಲ್ಲ, ಹಾಗಾಗಿ ಇಲ್ಲೇ ದರ್ಶನ ಮಾಡ್ಕೊಡಿ. ನಾನು ವಿಡಿಯೋ ಹಾಕೋದ್ರೊಳಗಡೆ ಆಲ್ರೆಡಿ ಏಕಾದಶಿ ಮುಗ್ದೋಗಿರುತ್ತೆ ಅಂತ ಹೇಳ್ತಾ ಬನ್ನಿ ಹೋಗೋಣ.
ಈ ದಿನ ಪ್ರತಿಯೊಂದು ದೇವಾಲಯಗಳಲ್ಲೂ ಅಷ್ಟೇ ತುಂಬಾ ರಶ್ ಇತ್ತು. ಇಲ್ಲಿ ಎಷ್ಟು ಜನ ಹೊರಗಡೆ ಎಕ್ಸಿಟ್ ಆಗ್ತಿದ್ರು, ಅದ್ರ ಡಬ್ಬಲ್ ಒಳಗಡೆ ಎಂಟ್ರಿ ಆಗ್ತಾಯಿದ್ರು. ತುಂಬಾ ನೋಡ್ತಾ ಇರ್ಬೋದು ನೀವು, ಒಳಗಡೆ ಕೆಳಗಡೆ ಮೇಲ್ಗಡೆ ಎಲ್ಲ ಎಷ್ಟೊಂದು ರಶ್ ಇದೆ ಅಂತ. ಇದು ನನ್ನ ಕಝನ್ ಒಬ್ಬ ಅಲ್ಲಿ ಮೆಂಬರ್ ಆಗಿರೋದ್ರಿಂದ ನಮಗೆ ಅಷ್ಟೊಂದು ಕ್ಯೂವಲ್ಲೆಲ್ಲ ಬರಲಿಲ್ಲ, ನಾವು ಡೈರೆಕ್ಟಾಗಿ ಹೋದ್ವಿ ನಾವು. ನಮ್ಮ ಹಸ್ಬೆಂಡ್ ಅವರು ವೈಕುಂಠ ಏಕಾದಶಿನ ಇವತ್ತು ತಿರುಪತಿಲಿ ಆಚರಿಸ್ತಾ ಇದ್ದಾರೆ. ಅವರು ತಿರುಪತಿಗೆ ಹೋಗಿದ್ದಾರೆ. ನಾನು, ನನ್ನ ಮಗಳು, ನನ್ನ ಮಗ ಇಲ್ಲೇ ಇಸ್ಕಾನ್ ಟೆಂಪಲ್ ಹತ್ರ ಬಂದಿದ್ದೀವಿ. ಹಾಗಾಗಿ ನಮಗಂತೂ ಮನಸ್ಸಿಗೆ ತುಂಬಾ ನೆಮ್ಮದಿ ಆಯಿತು. ವೈಕುಂಠ ದ್ವಾರಕದ ಮೂಲಕ ಒಳಗಡೆ ಹೋಗಿ ಶ್ರೀಕೃಷ್ಣ, ರಾಧಾ, ಬಲರಾಮ ಎಲ್ಲರನ್ನೂ ಕೂಡ ದರ್ಶನ ಮಾಡಿ ನನಗಂತೂ ಮನಸ್ಸಿಗೆ ತುಂಬಾ ನೆಮ್ಮದಿ ಆಯಿತು ಅಂತಲೇ ಹೇಳ್ಬೋದು.
ಗೋವಿಂದ ಜಯ ಜಯ ಗೋಪಾಲ ಜಯ ಜಯ ರಾಧಾ ರಮಣ ಹರಿ ಗೋವಿಂದ ಜಯ ಜಯ ಗೋವಿಂದ ಗೋವಿಂದ ಜಯ ಜಯ ಗೋಪಾಲ ಜಯ ಜಯ ರಾಧಾ ರಮಣ ಹರಿ ಗೋವಿಂದ ಜಯ ಜಯ ಗೋವಿಂದ ಜಯ ಜಯ ಗೋಪಾಲ ಜಯ ಜಯ ರಾಧಾ ರಮಣ ಹರಿ ಗೋವಿಂದ ಜಯ ಜಯ.
Govinda Jaya Jaya Gopala Jaya Jaya Radha Ramana Hari Govinda Jaya Jaya.
ನೋಡಿದ್ರಲ್ಲ, ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವೈಕುಂಠ ದ್ವಾರಕದ ಮೂಲಕ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡಿದ್ದು, ಅಲ್ಲಿ ಒಳಗಡೆ ಭಜನೆ ಎಲ್ಲ ಮಾಡ್ತಿದ್ದಿದ್ದು ನೀವು ನೋಡಿದ್ರಿ, ಕೇಳಿಸ್ಕೊಂಡ್ರಿ ಅಂತ ಅನ್ಕೋತೀನಿ. ನೆಕ್ಸ್ಟು ಅಲ್ಲಿಂದ ಪ್ರಸಾದದ ಕಡೆ ಬಂದ್ವಿ. ಇಲ್ಲಿ ನಿಂಬೆಹಣ್ಣಿನ ಶರ್ಬತ್ತು ಕೂಡ ಕೊಡ್ತಿದ್ರು. ನಂತರ ಸಬ್ಬಕ್ಕಿ, ನೆನೆ ಹಾಕಿರೋ ಸಬ್ಬಕ್ಕಿಯಿಂದ ಯಥೇಚ್ಛವಾಗಿ ಹಾಕಿರೋ ಬೆಲ್ಲದಿಂದ ಪ್ರಸಾದವನ್ನು ಮಾಡಿದರು. ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಅಂದರೆ ಅದು ಹೇಳ್ಬೇಕಾ, ತುಂಬಾ ರುಚಿಯಾಗಿರುತ್ತೆ. ನನ್ನ ಮಗಳು ನಾನು ಎಲ್ಲರೂ ಪ್ರಸಾದನ ತಿಂದ್ವಿ. ನೆಕ್ಸ್ಟು ಇಲ್ಲಿಂದ ಊಟಕ್ಕೆ ಹೋಗಿದ್ವಿ. ಇನ್ನೊಂದೇನು ವಿಶೇಷತೆ ಅಂತ ಹೇಳಿದ್ರೆ, ಬೆಳಗ್ಗೆಯಿಂದ ನಾನು ಟಿಫನ್ ಏನು ಮಾಡಿರಲಿಲ್ಲ. ಹಾಗಾಗಿ ಡೈರೆಕ್ಟ್ ನನಗಿಲ್ಲೇ ಮಧ್ಯಾಹ್ನ ಆಗಿತ್ತು, ಆಲ್ಮೋಸ್ಟ್ ಅಲ್ಲೇ ಎರಡು ಗಂಟೆ ಹತ್ತತ್ರ ಆಗಿತ್ತು ಅನ್ಕೋತೀನಿ. ಪಲಾವ್ ಕೊಟ್ಟಿದ್ದರು, ಅನ್ನ ಸಾಂಬಾರು, ಹಪ್ಳ, ಸ್ವೀಟು, ಕೇಸರಿ ಬಾತ್, ಅಂದರೆ ಸಜ್ಜಿಗೆ ಥರ ಏನೋ ಮಾಡಿದರು. ತುಂಬಾ ದೇವಸ್ಥಾನದಲ್ವ, ಹಾಗಾಗಿ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಹಾಗೆ ಲಕ್ಷ್ಮೀನಾರಾಯಣನ ಪಲ್ಲಕ್ಕಿ ಉತ್ಸವವೂ ಕೂಡ ಇದೆ. ನಿಮಗೂ ಇಷ್ಟ ಆಗುತ್ತೆ, ವಿಡಿಯೋ ನೋಡಿ.
Vaikuntha to give free access to the living entities from this material world. Our scriptures reveal that life is a journey and not an end in itself. It's a journey from birth to death.
कमलायतलोचनलोकपते विजयी भव वेङ्कटशैलपते। कमलाकुचचूचुककुङ्कुमतो नियतारुणितातुलनीलतनो कमलायतलोच।
Krishna Krishna Hare Ram Hare Ram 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 Hare Hare. Krishna Hare Krishna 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 Hare Hare, Hare Ram Hare Ram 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 Hare Hare. Krishna Hare Krishna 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 Hare Hare, Hare Ram Hare Ram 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 Hare Hare.
Krishna Hare Krishna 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 Hare Hare, Hare Ram Hare Ram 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 Hare Hare.
Krishna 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 Hare Hare, Hare Ram Hare Ram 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 Hare Hare.
Narayana Narayana Hari Hari.
Narayana Narayana Hari Hari.
Lakshmi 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 Narayana Narayana Hari Hari.
Jaya Narayana Narayana Hari Hari.